Shreeprabhada ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ. ನಾವಿವತ್ತು ಶ್ರೀಯುತ ಗೋಪಾಲ್ಜಿಯವರನ್ನು ನಮ್ಮ ಜೊತೆ ಮಾತನಾಡುವುದಕ್ಕೆ ನಮ್ಮ ಸ್ಟುಡಿಯೋಕ್ಕೆ ಆಹ್ವಾನಿಸಿದ್ದೇವೆ. ನಮ್ಮ ಮಾತಿಗೆ ಮನ್ನಣೆ ಇತ್ತು ತಮ್ಮದಾದಂತಹ ಅಮೂಲ್ಯವಾದ ಸಮಯವನ್ನು ನಮಗಾಗಿ ನೀಡಿದ್ದಾರೆ. ಒಂದು ಅರ್ಧ ಗಂಟೆ ಅವರ ಜೊತೆ ಮಾತನಾಡಿ ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳುವ ಪ್ರಯತ್ನ ಮಾಡೋಣ. ಶ್ರೀಯುತ ಗೋಪಾಲ್ಜಿಯವರೇ, ನಮಸ್ಕಾರ.
ನಮಸ್ಕಾರ.
ತಮ್ಮ ಬಗ್ಗೆ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬ ಕೇಳಿದ್ದೇವೆ. ಅದರಲ್ಲಿಯೂ ಪ್ರಸ್ತುತ ರಾಮ ಮಂದಿರ ನಿರ್ಮಾಣ ಆದ ಮೇಲೆ ತಮ್ಮ ಕುರಿತಾದಂತಹ ಅನೇಕ ವಿಷಯಗಳು ನಮಗೆ ಸಿಕ್ಕಿದ್ದಾವೆ. ಆದರೆ ಎಷ್ಟೇ ವಿಡಿಯೋ ನೋಡಿದರೂ ನಿಮ್ಮ ಪರಿಚಯ ಆದದ್ದಿದ್ರೂ ನೀವು ನಮ್ಮಲ್ಲಿಯವರು ಅಂತ ನಮಗೆ ಗೊತ್ತಿರಲಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೇವೆ. ಆದರೆ ಇವಾಗ ನಮ್ಮ ಸಿರಸಿಯವರು, ನಮ್ಮ ಸಿದ್ದಾಪುರದವರು ಅಂತ ತಿಳಿದ ಮೇಲೆ ನಿಮ್ಮ ಕುರಿತು ಹೆಮ್ಮೆ ಮತ್ತು ಧನ್ಯತೆ ನಮಗೆ. ಬಹಳ ಜನ ನಿಮ್ಮ ವಿಷಯದಲ್ಲಿ ಅನೇಕ ವಿಚಾರಗಳನ್ನು ಕೇಳಿರ್ಬೋದು. ಆದರೆ ನೀವು ನಮ್ಮವರು ಅಂತ ಆದಾಗ ಈ ನೆಲಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಷಯಗಳನ್ನು ತಿಳಿದುಕೊಳ್ಳುವ ಪ್ರಯತ್ನ ನಮ್ಮದು. ನೀವು ಸಿದ್ದಾಪುರದ ಹೆಗ್ಗರಣಿಯವರು. ನಿಮ್ಮ ಬಾಲ್ಯ ಹೇಗಿತ್ತು? ನೀವು ಪ್ರಾಥಮಿಕ ಶಾಲೆಗೆ ಹೋಗುವಾಗ ಆಗಿನ ಅನುಭವಗಳು ಹೇಗಿದ್ದುವು? ನಿಮ್ಮ ಹಳೆಯ ಹಳೆಯ ಮಿತ್ರರ ನೆನಪು ಯಾವುದಾದ್ರೂ ಇದೆಯಾ? ಆಗಿನ ಸಂಗತಿಗಳನ್ನ ನಮ್ಮ ಜೊತೆ ನೆನಪು ಮಾಡಿಕೊಳ್ಬಹುದಾ?
ನಾನು ಹುಟ್ಟಿದ್ದು ಹೊಸತೋಟದ ನಾಗರಕಟ್ಟೆ ಕುಟುಂಬದಲ್ಲಿ. ಸಣ್ಣವರಿದ್ದಾಗ ನಮ್ಮ ಊರಲ್ಲಿ ಎಲ್ಲರೂ ಒಟ್ಟಿಗೆ ಆಟ ಆಡ್ತಿದ್ವಿ.
ಹ್ಮ್
ನಮ್ಮ ಮನೆ ಎದುರುಗಡೆ ಮೈದಾನ, ಊರಿನ ಎಲ್ಲ ಹುಡುಗರು ಹುಡುಗಿಯರು ಒಟ್ಟಿಗೆ ಸೇರಿ ಆಟ ಆಡ್ತಿದ್ವಿ. ನಮ್ಮಲ್ಲಿ ಭೇದ ಭಾವ ಇರಲಿಲ್ಲ. ಹೆಚ್ಚು ಕಮ್ಮಿ ಒಂದೇ ಕುಟುಂಬಕ್ಕೆ ಸೇರಿದವರು. ಹೀಗಾಗಿ ಒಟ್ಟಿಗೆ ನಲಿತಾ ಇದ್ವಿ, ಒಟ್ಟಿಗೆ ಆಟ ಆಡ್ತಾ ಇದ್ವಿ. ಓದಿಗೇನು ಬಹಳ ಗಮನ ಕೊಟ್ಟಿರಲಿಲ್ಲ. ಹೈಸ್ಕೂಲಿಗೆ ಬರ್ತಾ ಇದ್ದ ಹಾಗೇ ಓದಿನ ಕಡೆಗೆ ಗಮನ ಜಾಸ್ತಿ ಆಯಿತು. ನಿಧಾನವಾಗಿ ಶಕ್ತಿ ಸಾಮರ್ಥ್ಯ ಬೆಳೀತಾ ಹೋಯಿತು. ಯಕ್ಷಗಾನದ ಅರ್ಥವನ್ನು ಹೇಳೋದು, ಅದಾದಮೇಲೆ ಶಾಲೆಯ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಕಡೆಗೆ ಭಾಷಣಕ್ಕೆ ಭಾಗವಹಿಸೋದು, ವಿಶೇಷವಾಗಿ ಬೇರೆ ಬೇರೆ ಆಟಗಳಲ್ಲಿ ಭಾಗವಹಿಸೋದು, ಇದೆಲ್ಲ ನಡೀತಿತ್ತಷ್ಟೆ. ಬಾಲ್ಯದ ಗೆಳೆಯರು ಉಂಚಳ್ಳಿ, ಹೊಸತೋಟ, ಹರಿಗಾರು, ಗೋಳಿಮುಕ್ಕಿ, ಹಾಗೆಯೇ ತಾರೇಸರ, ಅಕ್ಕಪಕ್ಕದ ಊರುಗಳೇ ಆಗ ನಮ್ಮ ಗೆಳೆಯರು. ಎಲ್ಲರ ಜೊತೆಗೆ ಆತ್ಮೀಯ ವ್ಯವಹಾರ ಈಗಲೂ ನೆನಪು ಮಾಡ್ಕೊಳ್ತೀವಿ. ಅವರೆಲ್ಲರೂ ಮನೆಗೆ ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು, ಇದು ಸಹಜವಾಗಿ ನಮ್ಮ ಊರುಗಳಲ್ಲಿರುವಂಥ ಸಾಮಾನ್ಯ ಪದ್ಧತಿಯಂತೆ ನಮ್ಮದು ನಡೀತಾ ಇತ್ತು. ಹೊಸದೇನು ವಿಶೇಷ ಇಲ್ಲ. ಧಾರವಾಡಕ್ಕೆ ಓದಲಿಕ್ಕೆ ಹೋಗೋವರೆಗೂ ಆ ಥರದ ವಿಶೇಷ ಏನು ಗಮನಕ್ಕೆ ಬಂದಿಲ್ಲ. ಧಾರವಾಡದಲ್ಲಿ ಓದಿದೆ, ಬೆಳಗಾಂನಲ್ಲಿ ಡಿಗ್ರಿ ಮಾಡಿದೆ, ಮತ್ತು ಧಾರವಾಡದಲ್ಲಿ ಎಮ್ ಎಸ್ ಸಿ ಮಾಡಿದೆ. ಆಗ ನಿಧಾನವಾಗಿ ಸಂಘದ ಸಂಪರ್ಕಕ್ಕೆ ಬಂದೆ.
ಅದೇ ನಿಮಗೆ ಈ ಓದು ಮುಂದುವರಿಯುತ್ತಿದ್ದ ಹಾಗೆ ಆರ್ ಎಸ್ ಎಸ್ನ ಸಂಪರ್ಕ ಹೇಗೆ ಸಾಧ್ಯ ಆಯಿತು? ಈ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿಮಗೆ ತೊಡಗುವುದಕ್ಕೆ ಪ್ರೇರಣೆಗೆ ಕಾರಣರಾದವರು ಯಾರು? ಆಮೇಲೆ ವಿಶ್ವ ಹಿಂದೂ ಪರಿಷತ್ತಿನಲ್ಲೂ ಕೂಡ ನಿಮ್ಮದು ಗಹನವಾದ ಪಾತ್ರ ಇದೆ, ಆ ಪಾತ್ರತ್ವಕ್ಕೆ ಕಾರಣರಾದವರು ಯಾರು?
ಕಾಲೇಜಿಗೆ ಹೋಗುವಾಗ ಸಂಘದ ಸಂಪರ್ಕಕ್ಕೆ ಬಂತು, ಸಂಘ ಸಂಪರ್ಕಕ್ಕೆ ಬಂತು, ಕಾರ್ಯಕರ್ತನಾದೆ. ಸಂಘ ಮತ್ತು ಓದು ಎರಡು ಜೊತೆ ಜೊತೆಗೆ ನಡೀತಾ ಇತ್ತು. ಹೆಚ್ಚು ಕಮ್ಮಿ ಕಾಲೇಜ್ ವಿದ್ಯಾರ್ಥಿ ಜೀವನದಲ್ಲಿ ನಾಲ್ಕೈದು ಗಂಟೆ ಸಂಘದ ಕಾರ್ಯಕ್ಕಾಗಿ ಸಮಯ ಕೊಡ್ತಿದ್ದೆ. ಸುರಾಮಣ್ಣವರು, ಶ್ರೀನಿವಾಸ ಮೂರ್ತಿಯವರು, ಮಂಗೇಶ್ ಭೇಂಡಿಯವರು, ಇನ್ನೂ ಅನೇಕ ಜನ ನಮ್ಮನ್ನು ರೂಪಿಸೋದ್ರಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಸಂಘ ಯಾರೋ ಒಬ್ಬರ ಮೂಲಕ ಬೆಳೆಯಲ್ಲ ಯಾವುದೇ ವ್ಯಕ್ತಿ, ಅದೊಂದು ಸಮೂಹ. ಎಲ್ಲರೂ ಸೇರಿ ಈ ನರ್ಮದಾ ನದಿಯಲ್ಲಿ ಹರಿಯುವಂತಹ ನೀರು ಕೆಳಗಡೆ ಇರುವಂತಹ ಕಲ್ಲುಗಳನ್ನು ಅದಕ್ಕೊಂದು ರೂಪ ಕೊಟ್ಟು ಶಿವಲಿಂಗ ಮಾಡದಂತೆ ಸಂಘದಲ್ಲಿ ಹತ್ತಾರು ಜನಗಳ ಅನ್ಯಾನ್ಯ ವ್ಯವಹಾರಗಳ ಕಾರಣದಿಂದ ವ್ಯಕ್ತಿ ರೂಪುಗೊಳ್ತಾರೆ. ಹಾಗೆ ರೂಪುಗೊಂಡೇ ಧಾರವಾಡದ ನಗರದ ಸಾಯಂ ಭಾಗದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೆ, ಕಾಲೇಜ್ ವಿದ್ಯಾರ್ಥಿಗಳ ಕಾರ್ಯವನ್ನು ನೋಡ್ತಾ ಇದ್ದೆ. ಆಮೇಲೆ ಪ್ರಚಾರಕ್ಕಾಗಬೇಕು ಅಂತ ಅನ್ನಿಸ್ತು, ಅದರಿಂದಾಗಿ ಪ್ರಚಾರಕನಾದೆ. ಎಮ್ ಎಸ್ ಸಿ ಮುಗೀತು, ಆ ಕಡೆ ರಿಸಲ್ಟು ಬಂದಿರಲಿಲ್ಲ, ನಾನು ಪ್ರಚಾರಕನಾಗಿ ಹೊರಟಿದ್ದೆ. ಎಮ್ ಎಸ್ ಸಿ ಜೀವನದಲ್ಲೂ ಸಾಕಷ್ಟು ಒಳ್ಳೆಯ ಅಂಕವನ್ನು ಗಳಿಸ್ತಾ ಇದ್ದೆ. ನನಗೇನು ಓದೋದು ಬಹಳ ಬೇಕಾಗಿರಲಿಲ್ಲ, ಕಡಿಮೆ ಓದಿನಲ್ಲಿ ಹೆಚ್ಚು ಅಂಕ ಬರ್ತಿತ್ತು. ನನಗಿಂತ ಹೆಚ್ಚು ಓದಿದವರು ಕಡಿಮೆ ಅಂಕ ಗಳಿಸ್ತಿದ್ರು, ನಾನು ಕಡಿಮೆ ಓದಿ ಹೆಚ್ಚು ಅಂಕ ಗಳಿಸ್ತಿದ್ದೆ. ಪರೀಕ್ಷೆಯಲ್ಲಿ ಈಗಲೂ ನೆನಪಾಗತ್ತೆ, ಪರೀಕ್ಷೆ ಕೂತಾಗ ಸಾಲು ಸಾಲುಗಳೇ ಕಣ್ಣು ಮುಂದೆ ಬರ್ತಿದ್ವು, ನನಗೇನು ತೊಂದರೆನೇ ಆಗ್ತಿರಲಿಲ್ಲ,
ಅಂದರೆ ನಿಮ್ಮ ಜ್ಞಾಪಕ ಶಕ್ತಿ ಅಷ್ಟು ಅಗಾಧವಾಗಿತ್ತು.
ಆರಾಮವಾಗಿ ಬರ್ತಾಯಿತ್ತು. ಅದರಿಂದಾಗಿ ಬರಿತಾ ಇದ್ದೆ. ಕಡಿಮೆ ಓದು, ಹೆಚ್ಚು ಆಟ ಇತ್ಯಾದಿ, ಶಾಖಾ ಸಂಘದ ಕಾರ್ಯ. ಆದರೂ ನನ್ನ ಓದಿಗೇನು ಸಮಸ್ಯೆ ಆಗಲಿಲ್ಲ, ನನ್ನ ರ್ಯಾಂಕ್ ಬರಲಿಕ್ಕೂ ಏನು ಸಮಸ್ಯೆ ಆಗಲಿಲ್ಲ. ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು ಜೊತೆಗಿದ್ದರು. ಅದಾಗ್ತಾ ಇದ್ದಾಗೆ ಪ್ರಚಾರಕನಾಗಿ ಹೊರಟೆ. ಪ್ರಚಾರಕ ಜೀವನದಲ್ಲಿ ಬೆಳೀತಾ ಹೋದೆ ಅಷ್ಟೆ.
ನಿಮ್ಮ ಸಂಘದ ಪ್ರಚಾರಕರಾಗಿ ಬಹುಶಃ ಅನೇಕ ರಾಜ್ಯಗಳನ್ನು ನೀವು ಸುತ್ತಿರಬಹುದು. ಯಾವುದಾದ್ರೂ ನೆನಪಿಡಬಹುದಾದಂತಹ ಒಂದು ಅಂಶವನ್ನು ಹೇಳಲಿಕ್ಕೆ ಏನಾದರೂ ಉಂಟು?
ಸಂಘದ ಪ್ರಚಾರಕ್ಕೆ ಪ್ರಾರಂಭದ ಜೀವನ ಆಗಿದ್ದು ಮೈಸೂರಿನಲ್ಲಿ.
ಹ್ಮ್
ಆಗಿನ ಘಟನೆ ನೆನಪಿಗೆ ಬರುತ್ತೆ. ಎಮ್ ಎಸ್ ಸಿ ಮಾಡಿ ನಾನು ರ್ಯಾಂಕ್ ಗಳಿಸ್ಕೊಂಡು ಅಲ್ಲಿಗೆ ಹೋಗಿದ್ದೆ. ಹೋಗಿ ಇನ್ನೂ ಒಂದು ತಿಂಗಳಾಗಿತ್ತು. ಒಬ್ಬರು ಲೆಕ್ಚರರು, ಅವರು ಸಂಘದ ಕಾರ್ಯಕರ್ತರು, ಅವ್ರು ನಂಗೆ ಹೇಳಿದ್ರು, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ, ಎಮ್ ಎಸ್ ಸಿ ಮಾಡಿ ಲೆಕ್ಚರರ್ ಆಗೋದು ಬಿಟ್ಟು ಇಲ್ಲಿ ಯಾಕೆ ಬಂದಿರಿ ಅಂತ ಹೇಳಿದರು. ನಿಮ್ಮ ಫೀಲ್ಡೇ ಬೇರೆ, ಇಲ್ಲಿ ಕೆಲಸ ಮಾಡೋದೇ ಬೇರೆ ಅಂತ. ಹೀಗೆ ಸಂಘದಲ್ಲಿ ಇದ್ದೇನು ವಿಶೇಷ ಅಲ್ಲ, ಅನೇಕ ಜನ ಇದ್ದೇ ಇದ್ದಾರೆ. ಸಂಘ ಅನ್ನೋದು ಒಂದು ಧ್ಯೇಯವಾದಿಗಳ ಸಂಸ್ಥೆ. ಒಂದು ಸಲ ಧ್ಯೇಯ ಕಂಡುಕೊಂಡ ಮೇಲೆ ಓದು ಬಹಳ ಮಹತ್ವದ್ದಿರೋದಿಲ್ಲ, ಡಿಗ್ರಿ ಮಹತ್ವದ್ದಿರೋದಿಲ್ಲ. ಆ ಧ್ಯೇಯ ಪಥದಲ್ಲಿ ಮುಂದೆ ಮುಂದಕ್ಕೆ ಸಾಗದೆ ಅದು ನನಗೇನು ಪರಿಣಾಮ ಬೀರಲಿಲ್ಲ. ನಮ್ಮ ಸಂಬಂಧಿಕರು ಒಬ್ಬರು, ಅವರು ಈ ಮಾತನ್ನು ಹೇಳಿದ್ದರು, ಅವರು ಸಂಘದ ಕಾರ್ಯಕರ್ತರೇ. ನನಗನ್ಸಿದ್ದು ಇವರೆಲ್ಲರ ಅಳುಕೇನಿತ್ತು ಅಂದರೆ, ಈತ ಯಶಸ್ವಿ ಆಗ್ತಾನೋ ಇಲ್ಲೋ, ಫೇಲ್ ಆಗಬಾರ್ದು ಜೀವನದಲ್ಲಿ ಅನ್ನೋ ಸದಿಚ್ಛೆ ಅವರದ್ದು. ಅವ್ರಿಗೆ ಸಂಘದ ಬಗ್ಗೆ ತಿರಸ್ಕಾರ ಆಗಲಿ ಅಥವಾ ನಾನು ಆ ಕೆಲಸ ಮಾಡಬಾರ್ದು ಅನ್ನೋ ಭಾವ ಆಗಲಿ ಇರಲಿಲ್ಲ. ನಾನು ಯಶಸ್ವಿ ಆಗದೇ ಇದ್ದರೆ ನನ್ನ ಜೀವನಕ್ಕೆ ತೊಂದರೆ ಆಗಬಾರ್ದು ಅನ್ನುವ ಸದಿಚ್ಛೆ ಅವರದಿತ್ತು. ಆದರೆ ಭಗವಂತನ ಕೃಪೆಯಿಂದ ಸಂಘದ ಕಾರ್ಯ ಒಗ್ ಸಂಘ ಕಾರ್ಯಕ್ಕೆ ಒಗ್ಗಿಕೊಂಡೆ. ಪ್ರಚಾರಕ ಜೀವನದಲ್ಲಿ ಮೊದಲು ಬರೋದು ಮನೆ ಮನೆಗಳಿಗೆ ಹೋಗಿ ಊಟ ಮಾಡೋದು, ಹಾಗೆ ಎಲ್ಲರ ಜೊತೆ ಹೊಂದ್ಕೊಳ್ಳೋದು, ಎಲೆ ಮರೆಯಂತೆ ಹಿಂದಿದ್ದು ಕಾಯಿಯಂತೆ ಹಿಂದಿದ್ದು ಹೊರಗಡೆಯವರಿಗೆ ಅವಕಾಶವನ್ನು ಮಾಡಿಕೊಡೋದು, ಎಲ್ಲರನ್ನ ಜೊತೆಗೆ ಸೇರಿಸ್ಕೊಂಡು ಕೆಲಸ ಮಾಡೋದು, ಇದು ಪರಿಶ್ರಮ. ಇದೆಲ್ಲವೂ ನನಗೆ ಪ್ರಾರಂಭದಿಂದಲೂ ಬಂದಿದ್ದರಿಂದ ಸುಲಭವಾಗಿ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಸಮರಸ ಆಗ್ತಾ ಬಂದೆ. ಆಮೇಲೆ ನಾವು ಬೆಳೆಯೋದಿಲ್ಲ, ಸಂಘ ನಮ್ಮ ನಮ್ಮನ್ನು ಬೆಳೆಸುತ್ತೆ. ನಾನೇನು ಬೆಳೆದೆ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಸಂಘ ನಮ್ಮನ್ನು ಬೆಳೆಸ್ತಾ ಇರುತ್ತೆ.
ಸಂಘ ನಿಮ್ಮನ್ನ ಬೆಳೆಸಿರಬಹುದು, ಆದರೆ ನಿಜವಾಗಿಯೂ ನೀವು ನನ್ನ ದೃಷ್ಟಿಯಲ್ಲಿ ಅಂತಲ್ಲ, ಇಡೀ ಸಮಾಜದ ದೃಷ್ಟಿಯಿಂದಲೂ ಮೇಲ್ಮಟ್ಟಕ್ಕೆ ಬೆಳೆದಿದ್ದೀರಿ, ಅದರಲ್ಲಿ ಎರಡು ಮಾತಿಲ್ಲ. ಬಹುಶಃ ಸಂಘದವರ ಜೀವನವೇ ಹೀಗೆ. ನಾವು ಅನೇಕರನ್ನ ನೋಡಿದರೆ ಅನುಭವ ಆಗ್ತದೆ, ದೇಹದ ಮೇಲೆ ಕಾವಿ ಒಂದು ಇರುವುದಿಲ್ಲ ಬಿಟ್ಟರೆ ಬಹುತೇಕ ಸನ್ಯಾಸ ಜೀವನವೇ. ಯಾಕೆಂದರೆ ಮನೆ, ಆಸ್ತಿ ಪಾಸ್ತಿ, ಹಣ, ಒಡವೆ, ಸಂಸಾರ ಇವು ಯಾವುಗಳ ಗೊಡವೆಯೂ ಇಲ್ಲದೆ ದೇಶಭಕ್ತಿಯೊಂದನ್ನೇ ಉದ್ದೇಶವಾಗಿಟ್ಟುಕೊಂಡು ಕೆಲಸ ಮಾಡುವವರು ಸಂಘದವರು. ಇವತ್ತು ಗೋಪಾಲ್ಜಿಯವರು ನಮಗೆ ಪ್ರತಿ ಕ್ಷಣ ಕಣ್ಣ ಮುಂದೆ ಬರುವುದಕ್ಕೆ ಕಾರಣವಾದ್ದು ಅಯೋಧ್ಯೆ. ಅಯೋಧ್ಯೆಯ ರಾಮ ಮಂದಿರ ಎನ್ನುವುದು ಭಾರತೀಯರ ಪಾಲಿನ ಅನೇಕ ವರ್ಷಗಳ ಕನಸು. ಈಗ ಕಳೆದ ಕೆಲವು ವರ್ಷಗಳ ಹಿಂದೆ ಆ ಕನಸು ಕನಸಾಗಿಯೇ ಉಳಿದು ಬಿಡ್ತದೆ ಅನ್ನೋ ಅಳುಕಿತ್ತು. ಆದರೆ ಆ ಕನಸು ಇವತ್ತು ನಮ್ಮ ಮುಂದೆ ಸಾಕಾರ ಆಗಿದೆ, ನನಸಾಗಿದೆ. ಈ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗುವಲ್ಲಿ ನಮ್ಮ ಗೋಪಾಲ್ಜಿಯವರ ಪ್ರಯತ್ನ, ಪರಿಶ್ರಮ ಕೂಡ ದೊಡ್ಡ ಮಟ್ಟದಲ್ಲಿದೆ. ಅದರ ಬಗೆಗಿನ ಅನುಭವಗಳನ್ನು ಕೇಳಬೇಕು ನಿಮ್ಮಿಂದ.
ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತನೇ ಇಸ್ವಿನಲ್ಲಿ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂಬತ್ತನೇ ತಾರೀಕು ರಾಮ ಮಂದಿರದ ತೀರ್ಮಾನ ಆದಾಗ ನಾನು ಗುಜರಾತ್ನ ಕರ್ಣಾವತಿಯಲ್ಲಿದ್ದೆ. ಭಾಳ ಆನಂದ ಆಗಿತ್ತು ಅವತ್ತು. ನಿರ್ಣಯ ನಮ್ಮ ಪರವಾಗಿ ಬರುತ್ತೆ ಅಂತ ವಿಶ್ವಾಸ ಭಾಳ ನಮಗಿತ್ತು. ಯಾಕೆಂದರೆ ನಮ್ಮ ಹಿರಿಯರೆಲ್ಲರೂ ಕೋರ್ಟ್ನಲ್ಲಿ ಪ್ರತ್ಯಕ್ಷ ಅದನ್ನು ನೋಡಿದರು. ಅದರ ಪರಿಣಾಮವಾಗಿ ನಮ್ಗೆ ವಿಶ್ವಾಸ ಇತ್ತು ನಮ್ಮ ಪರವಾಗಿ ಬರುತ್ತೆ ಅಂತ. ಆದರೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅನಿಸಿರಲಿಲ್ಲ. ಫೆಬ್ರವರಿಲಿ ಎರಡು ಸಾವಿರದ ಇಪ್ಪತ್ತು ಟ್ರಸ್ಟ್ ರಚನೆ ಆಯಿತು. ಆಗಸ್ಟ್ ಐದನೇ ತಾರೀಕು ಪ್ರಧಾನಮಂತ್ರಿಗಳು ಮತ್ತು ಸರ್ಸಂಘ ಚಾಲಕರು ದೇಶದ ಸಂತರ ಮಾರ್ಗದರ್ಶನದಲ್ಲಿ ಭೂಮಿ ಪೂಜೆ ಆಯಿತು. ಅದಾದಮೇಲೆ ಇಡೀ ದೇಶದಲ್ಲಿ ಹದಿಮೂರು ಕೋಟಿ ಜನ ಇದಕ್ಕಾಗಿ ಧನ ಸಮರ್ಪಣೆ ಮಾಡಿದರು. ಈ ಕೆಲಸ ನಡೀತಿರುವಾಗ ನನಗೆ ಕರೆ ಬಂತು, ನೀವು ಅಯೋಧ್ಯೆಗೆ ಹೋಗಬೇಕು, ಈ ಕೆಲಸದಲ್ಲಿ ಅಲ್ಲಿರುವಂಥ ಈಗಾಗಲೇ ಇರುವಂಥವರಿಗೆ ಸಹಯೋಗ ಮಾಡಬೇಕು ಅಂತ. ಟ್ರಸ್ಟಲ್ಲಿ ನಾನೇನು ಪದಾಧಿಕಾರಿನೂ ಅಲ್ಲ, ನನಗೆ ನಿಶ್ಚಿತವಾದ ಯಾವುದೇ ಜವಾಬ್ದಾರಿನೂ ಇಲ್ಲ. ಆದರೆ ರಾಮ ಜನ್ಮಭೂಮಿಗೆ ಸಂಬಂಧಪಟ್ಟಂಥ ಎಲ್ಲ ಕೆಲಸವನ್ನು ನಾನು ಮಾಡ್ತಿದ್ದೀನಿ.
ನಿಮ್ಮದೇ ಮುತುವರ್ಜಿಯಲ್ಲಿ ಆಗಿದೆ.
ಅದು ನಿರ್ಮಾಣ ಹಾಂ ಮುತ್ ನಿರ್ಮಾಣ ಕಾರ್ಯ ಇರ್ಬೋದು, ಎಲ್ಲರನ್ನ ಜೋಡಿಸ್ಕೊಳ್ಳುವಂಥ ಕೆಲಸ ಇರ್ಬೋದು, ಹೊಸ ಹೊಸ ಜಾಗವನ್ನು ತೆಗೆದುಕೊಳ್ಳುವಂಥದ್ದು ಇರ್ಬೋದು, ಮಂದಿರದ ವ್ಯವಸ್ಥೆಯನ್ನು ರೂಪಿಸ್ಕೊಳ್ಳೋದು ರೂಪಿಸೋದಿರ್ಬೋದು, ಜನರಿಗೆ ಅನುಕೂಲ ಮಾಡಿಕೊಡೋದಿರ್ಬೋದು, ಬಂದಿರುವಂಥ ಯಾತ್ರಾರ್ಥಿಗಳಿಗೆ ಸುಲಭ ದರ್ಶನದ ವ್ಯವಸ್ಥೆ ಇರ್ಬೋದು, ಬರುವಂಥ ಭಕ್ತಾದಿಗಳಿಗೆ ಏನೇನು ಅನುಕೂಲ ಮಾಡಿಕೊಡ್ಬೋದು ಅದಿರ್ಬೋದು, ದೇಶದಿಂದ ಬರುವ ಸಂಘ ಸಂಘ ಪರಿವಾರದ ಬಂಧುಗಳು, ಸರ್ಕಾರಿ ಅಧಿಕಾರಿಗಳು ಇತ್ಯಾದಿ ಇತ್ಯಾದಿ ಗಣ್ಯಾತಿ ಗಣ್ಯರು, ಅವರಿಗೆ ಅನುಕೂಲಕರವಾದಂಥ ದರ್ಶನದ ವ್ಯವಸ್ಥೆ, ಅವರಿಗೆ ಸನ್ಮಾನದ ವ್ಯವಸ್ಥೆ ಇತ್ಯಾದಿ ಇರ್ಬೋದು. ಈ ರೀತಿ ವಿವಿಧ ರೀತಿಯ ವ್ಯವಸ್ಥೆಗಳನ್ನು ಮಾಡ್ತಾ ಮಾಡ್ತಾ ಬಂದ್ವಿ. ಇವತ್ತು ಒಂದು ಪ್ರಮುಖ ಸ್ಥಾನದಲ್ಲಿ ನಾನು ಅಯೋಧ್ಯೆ ರಾಮ ಮಂದಿರದಲ್ಲಿದ್ದೀನಿ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಅಲ್ಲಿ ನಮ್ಮ ಕರ್ನಾಟಕದ ಪಾಲಿನ ಹೆಮ್ಮೆಗಳು ತುಂಬ ಇವೆ. ಮೊದಲನೇದಾಗಿ ನೀವು ನಮ್ಮ ಉತ್ತರ ಕನ್ನಡದವರು, ಅಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ನೀವೇ ಮುಂದಾಗಿ ನಿಂತು ಮಾಡಿದ್ದೀರಿ. ಇನ್ನೊಬ್ಬರು ಧಾರ್ಮಿಕ ವಿಚಾರದಲ್ಲಿ ನಮ್ಮ ಪೇಜಾವರ ಶ್ರೀಗಳು, ಹಾಗೆ ಶಿಲ್ಪ ನಿರ್ಮಾಣದ ವಿಷಯದಲ್ಲಿ ಯೋಗಿರಾಜವರು. ಅದಕ್ಕೆ ಅಯೋಧ್ಯೆಯ ನಿರ್ಮಾಣದಲ್ಲಿ, ರಾಮ ಮಂದಿರದ ನಿರ್ಮಾಣದಲ್ಲಿ ನಮ್ಮ ಕರ್ನಾಟಕದ ಪಾಲು ತುಂಬ ಮಹತ್ವದ್ದು ಎಂಬುದು ನಮಗೆ ಹೆಮ್ಮೆಯ ವಿಷಯ. ಈಗ ಪ್ರಸ್ತುತ ನಿಮಗೆ ಈ ಅಯೋಧ್ಯೆಯ ವಿಚಾರದಲ್ಲಿ ಇನ್ನು ಮುಂದೆ ನಿಮ್ಮ ಇರುವಂತಹ ಯೋಜನೆಗಳು, ನಿಮ್ಮ ಕಣ್ಣ ಮುಂದೆ ಇನ್ನು ಆಗಬೇಕು ಅಂತಿರುವ ಯೋಜನೆಗಳು ಯಾವುದ್ಯಾವ್ದಿದೆ?
ಈಗ ನಮ್ಮದು ಗರ್ಭಗೃಹ ಪೂರ್ಣ ಆಗಿದೆ.
ಹ್ಮ್
ಭೂಮಹಡಿ ಗ್ರೌಂಡ್ ಫ್ಲೋರ್ ಪೂರ್ಣ ಆಗಿದೆ. ಮೊದಲ ಮಹಡಿಯ ಕೆಲಸ ಪೂರ್ಣಗೊಳ್ಳುತ್ತಾ ಇದೆ. ನಮ್ಮ ಉದ್ದೇಶ ಇದ್ದಿದ್ದು ಯಥಾಶೀಘ್ರ ರಾಮನ ದರ್ಶನವನ್ನು ಆತನ ಜನ್ಮಸ್ಥಾನದಲ್ಲಿ ಮಾಡಿಸ್ಬೇಕು ಅಂತ. ಹೀಗಾಗಿ ನಾವು ಭೂಮಹಡಿ ಮತ್ತು ಗರ್ಭಗೃಹ ತಯಾರಾಗ್ತಾ ಇದ್ದಾಗೆ ರಾಮನನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಜನ ದರ್ಶನ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈಗ ನಮ್ಮದು ಮೊದಲನೇ ಮಹಡಿನೂ ಮುಗೀತು, ಎರಡನೇ ಮಹಡಿಯ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಐದು ಮಂಟಪಗಳಿದೆ, ನಾಲ್ಕು ಮಂಟಪ ಪೂರ್ಣ ಆಗಿದೆ, ಐದನೇ ಮಂಟಪ ಪೂರ್ಣಗೊಳಿಸ್ತೀವಿ. ಅದಾದಮೇಲೆ ಗರ್ಭಗೃಹದ ಶಿಖರ ಅದೆಲ್ಲವೂ ಪೂರ್ಣಗೊಳ್ಳಬೇಕಾಗಿದೆ. ಸೊ ಈ ಕೆಲಸದ ಜೊತೆ ಜೊತೆಗೆ ಇದರ ಹೊರಗಡೆಗೆ ಒಂದು ದೊಡ್ಡ ಪ್ರಾಕಾರ ನಿರ್ಮಾಣವಾಗಬೇಕು. ಆ ಪ್ರಾಕಾರ ಹದಿನಾಲ್ಕು ಅಡಿ ಅಗಲದ ಒಂದು ಕಾರಿಡಾರನ್ನು ಹೊಂದಿದೆ. ಎಲ್ಲವೂ ಕಲ್ಲಿಂದ ಆಗಬೇಕಾಗಿದೆ. ಅದರೊಳಗೆ ಆರು ಮಂದಿರ ನಿರ್ಮಾಣ ಆಗಬೇಕು. ಏಳ್ನೂರ ಮೂವತ್ತೆರಡು ಅಡಿಯ ಏಳ್ನೂರ ಮೂವತ್ತೆರಡು ಮೀಟರಿನ ಕಾರಿಡಾರ್ ಅದು, ಅಂದರೆ ಮುಕ್ಕಾಲು ಕಿಲೋಮೀಟ್ರ್ ಉದ್ದದ ಆಯತಾಕಾರದ ಒಂದು ಕಾರಿಡಾರ್. ಅದಕ್ಕೆ ನಾವು ನಮ್ಮ ಭಾಷೆಯಲ್ಲಿ ಪೌಳಿ ಅಂತೀವಿ, ಪ್ರಾಕಾರ ಅಂತೀವಿ. ಸೊ ಅದೆಲ್ಲವೂ ನಿರ್ಮಾಣ ಆಗಬೇಕಾಗಿದೆ. ನಿರ್ಮಾಣದ ಹಂತದಲ್ಲಿದೆ. ನಿತ್ಯ ಈಗ ಎರಡು ಸಾವಿರ ಜನ ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಈ ಒಂದು ಪ್ರಾಕಾರದಲ್ಲಿ ಆರು ದೇವಸ್ಥಾನ ಬರೋದಿದೆ. ನಾವು ಶಿವ ಪಂಚಾಯತನ್, ವಿಷ್ಣು ಪಂಚಾಯತನ್ ಶಂಕರಾಚಾರ್ಯರು ಕೊಟ್ಟಿದ್ದರು. ಇದು ವಿಷ್ಣು ಪಂಚಾಯತನ್, ಮಧ್ಯದಲ್ಲಿ ರಾಮ ವಿಷ್ಣು, ಸುತ್ತಲೂ ಶಿವ, ಅಂಬಿಕಾ, ಸೂರ್ಯ ಮತ್ತು ಗಣೇಶ ಬರಬೇಕು. ಅದರ ಜೊತೆಗೆ ಹನುಮಂತ ಮತ್ತು ಅನ್ನಪೂರ್ಣ. ಪ್ರತಿನಿತ್ಯ ಭಗವಂತನಿಗೆ ನೈವೇದ್ಯ ಆಗ್ಲಿಕ್ಕೆ ಬೇಕಾಂತ ವ್ಯವಸ್ಥೆ, ಅದಕ್ಕಾಗಿ ನಾವು ಸೀತಾ ರಸೋಯಿ ಅಂತ ಕರಿತೀವಿ. ಇದೆಲ್ಲವೂ ಈ ಪ್ರಾಕಾರದಲ್ಲಿ ನಿರ್ಮಾಣಗೊಳ್ಳುತ್ತಾ ಇದೆ. ಇದರ ಜೊತೆ ಜೊತೆಗೆ ಇದರ ಹೊರಗಡೆಗೆ ಸಪ್ತ ಮಂಟಪ ಅಂತ ಒಂದು ಪ್ರದೇಶವನ್ನು ನಿರ್ಮಾಣ ಮಾಡಿ ಅದರೊಳಗೆ ರಾಮನ ಜೊತೆಗಿದ್ದು ರಾಮನಿಗೆ ಮಾರ್ಗದರ್ಶನ ಮಾಡಿದವರು, ರಾಮನಿಗೆ ಸಹಾಯ ಮಾಡಿದವರು, ಜಗತ್ತಿಗೆ ರಾಮನನ್ನು ಪರಿಚಯಿಸಿದಂಥ ವಾಲ್ಮೀಕಿ, ರಾಮನ ಗುರುವಾಗಿದ್ದಂಥ ವಸಿಷ್ಠ, ರಾಮನಿಗೆ ಶಸ್ತ್ರಾಭ್ಯಾಸದ ಶಿಕ್ಷಣವನ್ನು ಪ್ರತ್ಯಕ್ಷವಾಗಿ ಪ್ರಾಕ್ಟಿಕಲ್ ಶಿಕ್ಷಣ ನೀಡಿದಂತಹ ವಿಶ್ವಾಮಿತ್ರರು, ರಾವಣನ ವಿರುದ್ಧ ರಾಮನಿಗೆ ಗೆಲುವು ತಂದು ಕೊಡಲಿಕ್ಕೆ ಆದಿತ್ಯ ಹೃದಯ ಬೋಧಿಸಿದಂಥ ಅಗಸ್ತ್ಯರು, ರಾಮನಿಂದ ಉದ್ಧಾರವಾದಂಥ ದೇವಿ ಅಹಲ್ಯೆ, ರಾಮ ಲಕ್ಷ್ಮಣ ಸೀತೆಯರಿಗೆ ಗಂಗಾ ನದಿಯನ್ನು ದಾಟಿಸಿದಂಥ ಗುಹಾ ನಿಷಾದರಾಜ್, ರಾಮನ ಬರುವಿಕೆಗಾಗಿ ತನ್ನ ಜೀವನವನ್ನೇ ಸಮರ್ಪಿಸಿ ರಾಮನಿಂದ ರಾಮನನ್ನು ಕಂಡು ಧನ್ಯಲಾದಂತಹ ಶಬರಿ ಮಾತೆ, ಇದರ ಜೊತೆಗೆ ತನ್ನ ಜೀವನವನ್ನೇ ಸೀತಾಮಾತೆಯ ರಕ್ಷಣೆಗಾಗಿ ಬಲಿದಾನ ಮಾಡಿದಂಥ ಜಟಾಯು, ಎಲ್ಲರ ಮೂರ್ತಿಗಳನ್ನು ನಾವು ಪ್ರತಿಷ್ಠಾಪನೆ ಮಾಡಿ ಸಪ್ತ ಮಂಟಪ ಮತ್ತು ರಾಮಭಕ್ತ ಜಟಾಯು ಇದನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದೆಲ್ಲವೂ ಈ ಪರಿಸರದಲ್ಲಿ ಬರ್ತಾ ಇದೆ. ಇದ್ರ ಜೊತೆಗೆ ಯಾತ್ರಾರ್ಥಿಗಳ ವಸ್ತುಗಳನ್ನು ಇಡಲಿಕ್ಕೆ ಬೇಕಾದಂಥ ವ್ಯವಸ್ಥೆ, ಅಂದರೆ ಅವರ ಚಪ್ಪಲ್, ಅವರ ಮೊಬೈಲ್ ವಸ್ತುಗಳು, ಇದೆಲ್ಲವೂ. ಬರುವಂಥವರಿಗೆ ಶೌಚಾಲಯ, ಶೆಲ್ಟರ್ ಅಂದರೆ ಛಾಯಾ, ನೆರಳು, ಇದರ ಜೊತೆಗೆ ನೀರು, ಬಾಕಿ ಸಣ್ಣ ಪುಟ್ಟ ವ್ಯವಸ್ಥೆಗಳು, ಪ್ರಸಾದ ವಿತರಣೆಯ ವ್ಯವಸ್ಥೆ ಇದೆಲ್ಲವೂ ಆಗಬೇಕಾಗಿದೆ. ಆಗಿದೆ, ಕೆಲವು ಕೆಲವು ಟೆಂಪ್ರರಿ ಆಗಿದೆ, ಕೆಲವು ಪೂರ್ಣಗೊಳ್ತಾ ಇದೆ. ಇದರ ಜೊತೆ ಜೊತೆಗೆ ಒಟ್ಟು ಮಳೆಯ ನೀರು ಹೊರಗಡೆ ಹೋಗಬಾರ್ದು, ಅದು ಇಂಗು ಇಂಗಬೇಕು. ಅದೇ ಪ್ರದೇಶದಲ್ಲಿ ಎಪ್ಪತ್ತು ಎಕರೆ ಪ್ರದೇಶ ಕೇಂದ್ರ ಸರ್ಕಾರ ನಮಗೇನು ಕೊಟ್ಟಿದೆ ಅಲ್ಲೇ ಇಂಗಬೇಕು. ಇಲ್ಲಿಂದ ಹೊಲಸು ನೀರು ಹೊರಗಡೆ ಹೋಗಬಾರ್ದು, ಅದಕ್ಕೆ ಬೇಕಾದಂಥ ಸಿವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಶುದ್ಧ ನೀರು ಎಲ್ರಿಗೂ ಸಿಗಬೇಕು, ಅದಕ್ಕಾಗಿ ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟು, ಇದೆಲ್ಲವೂ ಸಹ ನಿರ್ಮಾಣಗೊಳ್ತಾ ಇದೆ. ಇದೆಲ್ಲ ಮುಂದಿನ ಯೋಜನೆಯಲ್ಲಿದೆ. ಇದಕ್ಕೆಲ್ಲದಕ್ಕೂ ಇನ್ನು ಎರಡು ವರ್ಷ ಬೇಕಾಗ್ಬೋದು. ಅಷ್ಟರಲ್ಲಿ ರಾಮ ಮಂದಿರದ ಪರಿಸರದ ಕಾರ್ಯ ಇನ್ನು ಎರಡು ವರ್ಷದಲ್ಲಿ ಪೂರ್ಣಗೊಳ್ಳುತ್ತೆ. ಇದರೊಳಗೆ ಯಜ್ಞ ಮಂಟಪನೂ ಬರಬೇಕು, ಇದರೊಳಗೆ ಪಾರ್ಕು ಬರಬೇಕು, ರಸ್ತೆಗಳು ಬರಬೇಕು, ಇದೆಲ್ಲ ವ್ಯವಸ್ಥೆಗಳು ರೂಪುಗೊಳ್ಳಬೇಕು. ನಾವೊಂದು ಎರಡು ವರ್ಷ ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇದು ಒಂದು ಫೇಸ್. ಇನ್ನೊಂದು ಬಂದಿರುವಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ, ಅವರ ಹೊಟ್ಟೆ ತುಂಬ ಭೋಜನ ಸಿಗಬೇಕು ಅನ್ನುವ ವ್ಯವಸ್ಥೆ, ಬರುವಂಥವರಿಗೆ ನಿವಾಸ ವ್ಯವಸ್ಥೆ, ಇದರ ಜೊತೆಗೆ ಹೊಸ ಅರ್ಚಕರು ನಿರ್ಮಾಣ ಆಗಬೇಕು, ಅರ್ಚಕರ ಪ್ರಶಿಕ್ಷಣ ಆಗಬೇಕು ಅನ್ನುವಂಥ ಒಂದು ಯೋಜನೆ, ಜನರಿಗೆ ಆರೋಗ್ಯದ ವ್ಯವಸ್ಥೆ ಆಗಬೇಕು. ಈಗ ನಾವು ಟೆಂಪ್ರರಿ ಮಾಡ್ತಿದ್ದೀವಿ, ಪರ್ಮನೆಂಟ್ ಒಂದು ಆಸ್ಪತ್ರೆಯನ್ನು ಮಾಡಬೇಕು ಅನ್ನುವಂಥ ಯೋಜನೆಯಲ್ಲಿದ್ದೀವಿ. ಹೀಗೆ ಜನರ ಕಲ್ಯಾಣಕ್ಕಾಗಿ ಮಾಡುವ ಅನೇಕ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಎಲ್ಲ ರೂಪುಗೊಳ್ಳಲಿಕ್ಕೆ ಇನ್ನೊಂದು ಐದು ವರ್ಷ ಬೇಕಾಗ್ಬೋದು. ಸೊ ಇದೆಲ್ಲಕ್ಕೆ ಹಣದ ಕೊರತೆ ಏನಿಲ್ಲ, ವ್ಯವಸ್ಥೆಗಳು ಆಗಬೇಕಾಗಿದೆ. ಸರ್ಕಾರ ನಮಗೆ ಕೇವಲ ಎಪ್ಪತ್ತು ಎಕರೆ ಭೂಮಿ ಕೊಟ್ಟಿತ್ತು. ಅದು ಅದು ಒಂದು ರೀತಿ ಜೈಲಿದ್ದಂಗೆ. ಯಾಕೆಂದರೆ ಅದರ ಮೇಲೆ ಆಕ್ರಮಣ ಆಗುವಂಥ ಎಲ್ಲ ಸಂದರ್ಭಗಳು ಇರೋದರಿಂದ ಎರಡು ಸಾವಿರದ ಐದುನೂರು ಜನ ಪೊಲೀಸರು ಸದಾ ರಕ್ಷಣೆ ಮಾಡ್ತಾರೆ. ಒಳಗಡೆ ಹೋಗಲಿಕ್ಕೆ ಪರ್ಮಿಷನ್ ಇಲ್ಲ, ಅದಕ್ಕೆ ಪಾಸ್ ಬೇಕು, ಇಲ್ಲ ದರ್ಶನಾರ್ಥಿಯಾಗಿ ಹೋಗಬೇಕು. ಒಳಗಡೆ ಓಡಾಡಲಿಕ್ಕೆ ಮೊಬೈಲ್ ಇಲ್ಲ. ಇಷ್ಟೆಲ್ಲ ಪರಿಸ್ಥಿತಿಲಿ ಯಾರು ಒಳಗಡೆ ಊಟ ಮಾಡ್ತಾರೆ, ಯಾರು ವಸತಿ ಮಾಡ್ತಾರೆ? ಸಾಧ್ಯ ಇಲ್ಲದ ಮಾತು. ಅದಕ್ಕೆ ಎಪ್ಪತ್ತು ಎಕರೆ ಪ್ರದೇಶದಲ್ಲಿ ಇದೆಲ್ಲ ಆಗಲ್ಲ, ಇದಕ್ಕೆ ಬೇರೆ ಜಾಗ ಬೇಕು. ಸೊ ಆ ಜಾಗ ತಗೊಳ್ಳುವಂಥ ಕೆಲಸ, ನಮಗೆ ಅವಶ್ಯಕತೆ ಇರುವಂಥ ಉಳಿದ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡುವಂಥ ಕೆಲಸ, ಇದು ಸಮಯ ಬೇಕಾಗತ್ತೆ. ಆ ಕೆಲಸದಲ್ಲಿ ನಾವು ತೊಡಗಿದ್ದೀವಿ.
ಒಂದು ಮೂರ್ತಿ ಪರಿಪೂರ್ಣ ನಿರ್ಮಾಣ ಆಗದೇ ಇದ್ದಾಗ ಸುಮ್ಮನೆ ಅದರ ಕಣ್ಣು ಹಾಗೆ ಆಗಲಿಲ್ಲ, ಮೂಗು ಹೀಗೆ ಬರಲಿಲ್ಲ ಅಂತ ಆರೋಪ ಮಾಡುವುದು ತುಂಬ ಬಾಲಿಶ ಅನ್ನಿಸ್ತದೆ. ಆ ದೃಷ್ಟಿಯಲ್ಲಿ ನಾನು ಈ ಪ್ರಶ್ನೆ ಕೇಳಬಾರದು. ಆದರೆ ಇವತ್ತು ಈ ಕೂಗು ಎದ್ದಿದ್ದಕ್ಕೆ ಈ ಪ್ರಶ್ನೆ ಕೇಳ್ತೇನೆ. ರಾಮ ಮಂದಿರ ಸೋರ್ತಾ ಇದೆ ಅಂತ ಒಂದಷ್ಟು ಜನರ ಆರೋಪ ಇದೆ. ಅದಕ್ಕೆ ನಿಮ್ಮಿಂದ ಸ್ಪಷ್ಟೀಕರಣ ಬಯಸ್ತಾ ಇದ್ದೆ.
ರಾಮ ಮಂದಿರ ಸೋರಿದ್ದು ಒಂದು ದಿವಸ, ಗರ್ಭಗೃಹದಲ್ಲಿ ನೀರೇನು ಬರಲಿಲ್ಲ.
ಹ್ಮ್.
ಗರ್ಭಗೃಹದ ಹೊರಗಡೆಗೆ ಜನ ದರ್ಶನ ಮಾಡುವಂಥ ಪ್ರದೇಶದಲ್ಲಿ ಮಹಡಿ ನಿರ್ಮಾಣವಾಗ್ತಾ ಇರುವಂಥ ಸಂದರ್ಭ, ಅದು ವಾಟರ್ ಪ್ರೂಫಿಂಗ್ ನಡೀತಿತ್ತು. ಹೀಗಾಗಿ ನಾವೆಲ್ಲ ಯಾವುದೇ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಅದರೊಳಗೆ ವಿದ್ಯುತ್ ತಂತಿಗಳು ಹರಿದಾಡಬೇಕಾದ್ರೆ ಅದಕ್ಕೆ ಪೈಪ್ಗಳನ್ನೆಲ್ಲ ಹಾಕ್ತಾರೆ. ಅದು ಓಪನ್ ಇರುತ್ತೆ ಮೇಲ್ಗಡೆಗೆ, ಪ್ರತಿಯೊಂದು ಫ್ಲೋರ್ನಲ್ಲೂ ಓಪನ್ ಇರುತ್ತೆ, ನಮ್ಮ ಮನೆಯಲ್ಲೂ ಇರುತ್ತೆ. ಇವರು ವಾಟರ್ ಪ್ರೂಫ್ ಮಾಡಿದರು. ಅದರ ಮಹಡಿ ಮೇಲ್ಗಡೆ ಮಹಡಿ ನಿರ್ಮಾಣವಾಗ್ತಾ ಇದೆ, ಅದಿನ್ನೂ ಪೂರ್ಣಗೊಂಡಿಲ್ಲ. ಆ ಸಂದರ್ಭದಲ್ಲಿ ಮಳೆ ಬರುತ್ತೆ ಅಂತ ಇವ್ರಿಗೆ ಅಂದಾಜಿರಲಿಲ್ಲ. ಅದಕ್ಕಾಗಿ ಅದೆಲ್ಲ ಓಪನ್ ಇತ್ತು. ಮೇಲ್ಗಡೆ ಮಹಡಿ ಕಲ್ಲು ಮಾತ್ರ ಹಾಕಿತ್ತು, ಅದರೊಳಗಿಂದ ನೀರು ಧೋಧೋ ಅಂತ ಬಂತು. ವಾಟರ್ ಪ್ರೂಫಿಂಗ್ ಆಗಿದ್ದರೂ ಸಹ ಈ ಎಲ್ಲ ಪೈಪ್ಗಳು ಏನು ಬಿಟ್ಟಿದ್ರಲ್ಲ ಇಲೆಕ್ಟ್ರಿಕಲ್ ವೈರ್ ಬರಲಿಕ್ಕೆ, ಅದು ಎಲ್ಲದರ ಮೂಲಕ ನೀರು ಬಂತು. ಅದು ಒಂದು ದಿನ. ಅದು ಒಂದು ದೃಷ್ಟಿಯಲ್ಲಿ ಅಂದ್ಕೊಳ್ಳಿ ನಮ್ಮ ನಿಗ್ಲಿಜೆನ್ಸು ಅಂತ ನಾವು ಒಪ್ಕೋಬೋದು. ಆದರೆ ನಿರ್ಮಾಣದ ದೋಷ ಅಲ್ಲ ಅದು. ಮರುದಿವಸದಿಂದ ಅದು ಸರಿಯಾಯಿತು. ನನ್ನ ಹತ್ರ ವಿಡಿಯೋನೂ ಇದೆ. ಅದರ ಆದಮೇಲೆ ನಾನು ಇವತ್ತು ಹೊರಡೋ ದಿವಸ, ಮೊನ್ನೆ ಹೊರಟು ಬಂದಲ್ಲ, ಹೊರಡೋ ದಿವಸ ಬೆಳಗ್ಗೆನೂ ಭಾರಿ ಧೋದಾಕ್ ಭಾರಿ ಪ್ರಮಾಣದಲ್ಲಿ ಮಳೆ ಬಂತು. ನಾನು ಮೂರುವರೆಗೆ ಅಲ್ಲಿರುವಂಥ ಕಾವಲುಗಾರರಿಗೆ ಫೋನ್ ಮಾಡಿದೆ, ಮಳೆ ಬರ್ತಾಯಿದೆ, ಏನು ಪರಿಸ್ಥಿತಿ ಅಂತ. ಏನೂ ಸಮಸ್ಯೆ ಇಲ್ಲ ಅಂದರು. ಆದರೂ ಮನಸ್ಸು ತಡೀಲಿಲ್ಲ, ಹೋದೆ. ಸ್ನಾನ ಮಾಡಿ ಐದು ಗಂಟೆಗೆ ದೇವಸ್ಥಾನದಲ್ಲಿದ್ದೆ. ಐದರಿಂದ ಆರೂವರೆವರೆಗೂ ಅಲ್ಲಿದ್ದೆ. ಆರು ಗಂಟೆಗೆ ಮೊದಲನೇ ನಮ್ಮದು ಆರತಿ ಶುರುವಾಗುತ್ತೆ. ನೂರೈವತ್ತು ನೂರ ಎಂಬತ್ತು ಜನ ಭಕ್ತರು ಬಂದಿದ್ದರು. ಅವ್ರ ಎದುರುಗಡೆ ನಾನು ವಿಡಿಯೋ ಮಾಡಿದ್ದು ನನ್ನ ಹತ್ರ ಇದೆ. ಅವರಿಗೆ ಕೇಳಿದ್ದೆ ನಾನು, ನೀವೇ ಎಲ್ಲರೂ ಇದ್ದೀರಿ, ಸಾಕ್ಷಿಯಾಗಿದ್ದೀರಿ, ನೀವೇ ನೋಡ್ತಿದ್ದೀರಿ, ಸೋರ್ತಾ ಇದೆಯಾ? ಎಲ್ಲರೂ ಹೇಳಿದ್ರು ಇಲ್ಲ. ಪತ್ರಿಕೆಯಲ್ಲಿ ಬರ್ತಿರೋದು, ಮಾಧ್ಯಮದಲ್ಲಿ ಬರ್ತಿರೋದು ಸತ್ಯನೋ ಸುಳ್ಳು? ಇದೆಲ್ಲ ಸುಳ್ಳು ಕಂತೆಗಳು ಅಂತವರೆಲ್ಲ ಹೇಳಿದ್ರು. ಅದರ ವಿಡಿಯೋ ನನ್ನ ಹತ್ರ ಇದೆ. ಇವತ್ತು ಆ ಪರಿಸ್ಥಿತಿ ಇಲ್ಲ. ನಿರ್ಮಾಣವಾಗ್ತಾ ಇರುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಕೊರತೆಗಳು ಇರೋದು ಸಹಜ.
ಸರಿ,
ನಮ್ಮ ಉದ್ದೇಶ ಇದ್ದಿದ್ದು ಯಥಾಶೀಘ್ರ ರಾಮನನ್ನು ಜನ ನೋಡಬೇಕು ಅಂತ. ಆ ಯಶಸ್ವಿ ಆಗಿದ್ದೀವಿ ನಾವು. ಬರ್ ಬರುವಂಥ ಭಕ್ತರಿಗೇನು ಸಮಸ್ಯೆ ಇಲ್ಲ. ವಿಘ್ನ ಸಂತೋಷಿಗಳಿಗೆ ಈ ಥರದ್ದೆಲ್ಲ ವಿಷಯಗಳೇ ದೊಡ್ಡದಾಗತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಸೋರ್ತಾ ಇರುವುದು ಸುದ್ದಿ ಆಗತ್ತೆ ಬಿಟ್ಟರೆ ಆನಂತರದ ಮಳೆಗೆ ಸೋರ್ಲಿಲ್ಲ ಅನ್ನೋ ಸುದ್ದಿ ಆಗೋದಿಲ್ಲ. ಈಗ ನೀವು ಸಂಘದ ಮುಖ್ಯಸ್ಥರು, ಈ ಸಂಘದ ಅಡಿಯಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದೀರಿ. ಸಂಘಕ್ಕೆ ಪ್ರತ್ಯಕ್ಷವಾಗಿ ಅಲ್ಲದೆ ಹೋದರೂ ಪರೋಕ್ಷವಾಗಿ ರಾಜಕೀಯದ ನಂಟು, ರಾಜಕೀಯದವರ ಪರಿಚಯ ಇದ್ದೇ ಇರ್ತದೆ. ಇವತ್ತಿನ ರಾಜಕೀಯ ವಿದ್ಯಮಾನಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೇಳ್ಬೋದಾ?
ಅದರಲ್ಲಿ ನಂಗೆ ಬಹಳ ಆಸಕ್ತಿ ಇಲ್ಲ. ನಿಮಗೆ ಯಾವುದಾದ್ರು ಒಂದು ಸ್ಪೆಸಿಫಿಕ್ ವಿಶೇಷವಾದಂಥ ಪ್ರಶ್ನೆಗಳಿದ್ದರೆ ಅದನ್ನು ಕೇಳ್ಬೋದು ಅಷ್ಟೆ.
ಸ್ಪೆಸಿಫಿಕ್ ಅಂತೇನಿಲ್ಲ. ಹಿಂದಿನವರೆಗೆ ನಮ್ಮ ಈ ಹಿಂದೂ ಸಮಾಜ, ಹಿಂದೂ ಧರ್ಮ ಎನ್ನುವುದು ಬಹಳ ಆತಂಕದಲ್ಲಿತ್ತು. ಇವತ್ತು ಸದ್ಯಕ್ಕೆ ನಾವು ಬದುಕಬಹುದು ಎನ್ನುವ ಆಸೆಯಲ್ಲಿ ಇದ್ದೇವೆ. ಇದೇ ಆಸೆಯನ್ನು ನಾವು ಶಾಶ್ವತವಾಗಿ ಇಟ್ಕೊಳ್ಬಹುದಾ? ಏನು ಅನ್ನಿಸ್ತದೆ ನಿಮಗೆ?
ಅದಕ್ಕೆ ರಾಜಕೀಯ ಕಾರಣ ಅಂತ ನಾನೇನು ನೂರಕ್ಕೆ ನೂರು ನಂಬಲ್ಲ. ಸಮಾಜ ಎಲ್ಲಿವರೆಗೆ ಶಕ್ತಿಶಾಲಿ ಆಗಲ್ಲ ಅಲ್ಲಿವರೆಗೆ ರಾಜಕೀಯ ಶಕ್ತಿ ಯಾವುದೋ ಒಂದು ವ್ಯಕ್ತಿ, ಯಾವುದೋ ಒಂದು ಪಕ್ಷ ಎಲ್ಲವನ್ನು ಸರಿ ಮಾಡಿಬಿಡುತ್ತೆ ಅನ್ನುವಂಥ ಭ್ರಮೆ ನಮಗೇನೂ ಇಲ್ಲ. ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದರೆ ಅದು ಕೇವಲ ಯಾರ್ದೋ ಒಂದು ನಾಮದ ಬಲದಿಂದ ಅಂತ ಜನ ಅಂದ್ಕೋತಾರೆ. ಆದರೆ ಅದಕ್ಕೆ ಸಂಪೂರ್ಣ ಸಮಾಜ ಎಲ್ಲೂ ಕೈ ಜೋಡಿಸದೇ ಇದ್ದರೆ ಅವಾಗ ಸಾಧ್ಯ ಇರಲಿಲ್ಲ. ರಾಜಕಾರಣದಲ್ಲಿ ಸ್ವಾಭಾವಿಕವಾಗಿ ವ್ಯಕ್ತಿಗೊಂದು ಮಹತ್ವ ಇದೆ. ಜನ ಭಾರತದಲ್ಲಿ ವ್ಯಕ್ತಿ ಪೂಜಕರು.
ಹೌದು,
ಹೀಗಾಗಿ ಅದರಿಂದಾಗಿ ಒಂದು ನೇತೃತ್ವ ಸರಿಯಾದ ಸಿಕ್ಕಾಗ ಯಾವ ಆಕಾಂಕ್ಷೆಯನ್ನು ಜನ ಹೊತ್ಕೊಂಡು ಈ ಕೆಲಸ ಬೆಂಬಲ ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ರು ಅವರಿಗೊಂದು ಆಲ್ಟರ್ನೇಟ್ ಸಿಕ್ತು. ಅದು ಸಂಪೂರ್ಣ ಜನ ಅದಕ್ಕೆ ಬೆಂಬಲವನ್ನು ಕೊಟ್ಟರು. ಅದರಿಂದಾಗಿ ಸರ್ಕಾರ ಬಂತು. ದೇಶದ ಅನೇಕ ಕಡೆ ಬಂದಿದೆ. ಉತ್ತರ ಪ್ರದೇಶದಲ್ಲೂ ಒಳ್ಳೆ ಸರ್ಕಾರ ಬಂದಿದೆ, ಕೇಂದ್ರದಲ್ಲೂ ಒಳ್ಳೆ ಸರ್ಕಾರ ಬಂದಿದೆ. ಅದರಿಂದಾಗಿ ರಾಷ್ಟ್ರೀಯತೆಗೆ ಒಂದು ಶಕ್ತಿ ಸಿಕ್ಕಿದೆ, ದೇಶದ ಘನತೆ ಬೆಳೀತಾ ಇದೆ, ವಿಶ್ವದಲ್ಲಿ ಭಾರತಕ್ಕೊಂದು ಮನ್ನಣೆ ಸಿಗ್ತಾ ಇದೆ. ಉತ್ತರ ಪ್ರದೇಶದಂತಹ ಕ್ರಿಮಿನಲ್ಗಳಿಗೆ ಅವಕಾಶ ಇದ್ದಂಥ ರಾಜ್ಯದಲ್ಲಿ ಇವತ್ತು ಒಂದು ರೀತಿಯಲ್ಲಿ ಆ ರೋಗದಿಂದ ಉತ್ತರ ಪ್ರದೇಶ ಮುಕ್ತವಾಗ್ತಾ ಇದೆ. ಮಹಿಳೆಯರು ಆನಂದವಾಗಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅನ್ಯಾಯ, ಅತ್ಯಾಚಾರ, ದಂಗೆ ಇತ್ಯಾದಿಗಳೆಲ್ಲ ಕಡಿಮೆ ಆಗಿದೆ. ಸುಖ, ಶಾಂತಿ, ನೆಮ್ಮದಿಯ ಬದುಕು ಭಾರತಕ್ಕೆ ಬರ್ತಾ ಇದೆ. ಇದರ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ದೇಶದ ಹಿತವನ್ನು ಕಾಪಾಡುವಂಥ ಜನಗಳಿಗೆ ಅನುಕೂಲ ಆಗುವಂತಹ ವೈಚಾರಿಕ ಬೆಂಬಲವೂ ಸಹ ಸಿಕ್ಕಿದೆ. ಇಷ್ಟನ್ನು ನಾವು ಹೇಳ್ಬೋದು. ಆದರೆ ಇದ್ರ ಜೊತೆಗೆ ಸಮಾಜ ಮೇಲೆ ಹೇಳಬೇಕು. ಯಾವುದೋ ವ್ಯಕ್ತಿಯಿಂದ ಎಲ್ಲವೂ ಸರಿಯಾಗಲ್ಲ. ಭ್ರಷ್ಟಾಚಾರ ಹೋಗಬೇಕಾ ಜನ, ಅದರಿಂದ ನಾನು ಭ್ರಷ್ಟಾಚಾರ ಮಾಡಲ್ಲ ಅಂತ ಜನ ನಿಶ್ಚಯ ಮಾಡಬೇಕು. ಆವಾಗ ಆಗೋದು,
ನಮ್ಮಿಂದಲೇ ಮೊದಲು ಸಂಕಲ್ಪ ಆಗಬೇಕು.
ಆಗಬೇಕು. ಅದಕ್ಕಾಗಿ ಸ್ವಲ್ಪ ಕಷ್ಟ, ಅಭ್ಯಾಸ ಆಗ್ಬಿಟ್ಟಿದೆ. ಸಣ್ಣ ಸಣ್ಣ ಕೆಲಸಕ್ಕೂ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋದು, ನ್ಯಾಯ ನೀತಿ ಧರ್ಮದಿಂದ ನಡ್ಕೊಳ್ಳದೇ ಇರೋದು ಕಲಿಯುಗದಲ್ಲಿ ಇದೆಲ್ಲ ಸಹಜ. ಅದರ ಪರಿಣಾಮವಾಗಿ ಇವತ್ತು ಇದೆಲ್ಲವೂ ಯಾರೋ ಒಬ್ಬ ಎಲ್ಲ ಸರಿ ಮಾಡಿಬಿಡ್ತಾನೆ ಅಂತ ಭ್ರಮೇಲಿ ಜನ ಇದ್ದಾರೆ. ಆ ದಾರಿಗೆ ಸಂಪೂರ್ಣ ಸಮಾಜ ಹೋದಾಗ ಪರಿವರ್ತನೆ ಬರುತ್ತೆ ಅಂತ ನಂಗೆ ಅನಿಸುತ್ತೆ.
ಶ್ರೀಯುತ ಗೋಪಾಲ್ಜಿಯವರೇ, ಇವತ್ತಿನ ಸಮಾಜ ಹೇಗಿದೆ ಎನ್ನುವುದು ನಿಮಗೆ ಗೊತ್ತು. ಇವತ್ತಿನ ಈ ಯುವಜನತೆಗೆ ಅಥವಾ ಫಾಸ್ಟ್ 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 ಅಂತ ಹೇಳಿ ಹೋಗ್ತಾ ಇರುವಂತಹ ಸಮೂಹಕ್ಕೆ ನಿಮ್ಮ ಸಂದೇಶ ಏನು?
ಸಮಾಜ ಹಾಗೆ ನೋಡಿದರೆ ನನ್ನ ಭಾವನೆ ಇರೋದು, ಜನ ಒಳ್ಳೆಯತನದ ಕಡೆಗೆ ಹೋಗ್ತಿದ್ದಾರೆ. ಕಳೆದ ಒಂದು ನೂರು ವರ್ಷಗಳಿಂದ ಸಂಘ, ಸಂಘ ಪರಿವಾರದ ಪ್ರಯತ್ನ, ಅದರ ಪರಿಣಾಮ ಇವತ್ತು ಗೋಚರಿಸ್ತಾ ಇದೆ. ಸಂಘದ ಕಾರ್ಯದ ಯಾವ ಉದ್ದೇಶ ಇತ್ತೋ ಆ ಉದ್ದೇಶದ ಜೊತೆಗೆ, ಆ ಉದ್ದೇಶದ ಕಡೆಗೆ ಸಮಾಜ ತನ್ನ ಮುಖವನ್ನು ಮಾಡ್ತಾ ಇದೆ. ಅನೇಕ ಸಂಘ ಸಂಸ್ಥೆಗಳು, ಸಂತರು, ಸಮಾಜದ ಅನೇಕ ಜನರು, ಒಳ್ಳೆಯ ವಿಚಾರ ಇರೋರು ನಿಧಾನವಾಗಿ ಸಂಘವನ್ನು ನೇರವಾಗಿ ಬೆಂಬಲಿಸದೇ ಇದ್ದರು ಪ್ರತ್ಯಕ್ಷ ಪರೋಕ್ಷವಾಗಿ ಸಂಘ ಹಿಡಿದಂಥ ಧ್ಯೇಯವಾದ ದಿಕ್ಕಿನಲ್ಲಿ ಸಮಾಜ ತೆರಳುತ್ತಾ ಇದೆ. ಸಮಾಜದ ಒಳ್ಳೆಯತನಕ್ಕೆ ಇವತ್ತು ಅನೇಕ ಜನ ತಮ್ಮ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಸೊ ಅದರ ಪರಿಣಾಮವಾಗಿ ಒಂದು ಒಳ್ಳೆಯ ದಿಶೆಯಲ್ಲಿ, ಒಂದು ಒಳ್ಳೆಯ ದಾರಿಯಲ್ಲಿ ಸಮಾಜ ಹೋಗ್ತಾ ಇದೆ. ಈ ಕಾರ್ಯ ಇನ್ನಷ್ಟು ಚೆನ್ನಾಗಿ ಆಗಬೇಕು. ಜನ ನ್ಯಾಯ, ನೀತಿ, ಧರ್ಮ ತನ್ನ ಸ್ವಂತದ ಏಳಿಗೆಯ ಜೊತೆ ಜೊತೆಗೆ ರಾಷ್ಟ್ರದ ಏಳಿಗೆಯನ್ನು ಕಣ್ಮುಂದಿಟ್ಕೊಂಡು ಕೆಲಸ ಮಾಡುವಂಥ ಸ್ವಭಾವ ಸಮಾಜದಲ್ಲಿ ಬರಬೇಕು. ರಾಜಕೀಯ ಅಥವಾ ಕೆಲವರು ಮಾಡ್ತಾ ಇರುವಂಥ ಸ್ವಾರ್ಥ ಅದು ಸಮಾಜವನ್ನು ಎಲ್ಲೆಲ್ಲೋ ಎಳೆಯುತ್ತೆ. ಆದರೂ ಸಂತೋಷ ಸಂಗತಿ ಅಂದರೆ ಇವತ್ತು ಭಾರತದ ಯುವಜನತೆ ಒಳ್ಳೆಯ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಒಳ್ಳೆಯ ವಿಚಾರದ ಕಡೆಗೆ ಸಾಗ್ತಾ ಇದೆ. ಉದಾಹರಣೆಗೆ ನಾನು ಹೇಳೋದಾದರೆ, ಯುವಜನತೆ ಸ್ವಚ್ಛತೆ ಕಡೆ ಗಮನ ಕೊಡ್ತಿದ್ದಾರೆ, ಟ್ಯಾಕ್ಸ್ ಕಟ್ಟೋದ್ರ ಕಡೆ ಗಮನ ಕೊಡ್ತಿದ್ದಾರೆ, ಡಿಜಿಟಲ್ ಆಗ್ತಾ ಇದ್ದಾರೆ. ಭಾರತದಲ್ಲಿ ಕ್ಯಾಶ್ ಅನ್ನೋದು ನಿಧಾನ ಯುವಜನತೆಯಲ್ಲಿ ಕಡಿಮೆ ಆಗ್ತಾ ಇದೆ. ಇದೆಲ್ಲ ಒಳ್ಳೆಯ ಅಂಶಗಳು, ಒಳ್ಳೆತನ ಬೆಳಿಬೇಕು. ಇದಕ್ಕೆ ಇನ್ನೊಂದಷ್ಟು ಆಗಬೇಕಾಗಿದ್ದು ಮನೆಗಳಲ್ಲಿ ಉತ್ತಮ ಸಂಸ್ಕಾರಗಳು ರೂಪುಗೊಳ್ಳಬೇಕು. ಆ ಕೆಲಸ ಆದಾಗ ಮನೆಯೇ ವ್ಯಕ್ತಿಯನ್ನು ರೂಪಿಸೋದು, ಅದರ ಪರಿಣಾಮ ಸಮಾಜಕ್ಕೆ ಶಕ್ತಿ ಸಿಗುತ್ತೆ. ನಮ್ಮ ಅಪೇಕ್ಷೆ ಇರೋದು ರಾಮ ಮಂದಿರ ನಿರ್ಮಾಣವಾಗಿದೆ, ರಾಷ್ಟ್ರ ಮಂದಿರ ನಿರ್ಮಾಣವಾಗಬೇಕು, ರಾಮರಾಜ್ಯ ನಿರ್ಮಾಣವಾಗಬೇಕು. ಅಯೋಧ್ಯೆ ಅಂತ ಒಂದು ಸಾಂಸ್ಕೃತಿಕ ರಾಜಧಾನಿ ಆಗ್ ಆಗಿತ್ತು, ಆಗತ್ತೆ ಅನ್ನುವಂಥ ವಿಶ್ವಾಸನೂ ನಂದು. ಜನರಿಗೆ ನಾನು ವಿನಂತಿ ಮಾಡೋದಂದರೆ ಅಯೋಧ್ಯೆಗೆ ಬನ್ನಿ, ರಾಮನ ದರ್ಶನ ಮಾಡಿ, ರಾಮನ ವಿಚಾರವನ್ನು ಹೃದಯದಲ್ಲಿ ಸ್ವೀಕಾರ ಮಾಡಿ, ಉತ್ತಮ ದಿಕ್ಕಿನ ಕಡೆಗೆ ಸಾಗಿ. ರಾಮರಾಜ್ಯ ನಿರ್ಮಾಣದಲ್ಲಿ ನಂದು ಏನಾದರೂ ಒಂದು ಕೊಡುಗೆ ಇರಬೇಕು ಅಂತ ಎಲ್ಲ ಯುವಕರು ವಿಚಾರ ಮಾಡಬೇಕು. ಎಲ್ಲ ಮನೆಗಳು ನಮ್ಮ ದೇಶ ರಾಜ ರಾಮರಾಜ್ಯ ಆಗಲಿಕ್ಕೆ ನಮ್ಮ ಮನೆಯ ಕೊಡುಗೆ ಏನು ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು ಅಂತ ನನ್ನೊಂದು ವಿನಂತಿ. ಜೈ ಶ್ರೀರಾಮ್.
ಇಲ್ಲಿವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ಉತ್ತಮ ಸಂದೇಶವನ್ನು ನಮಗೆ ನೀಡಿದ್ದೀರಿ. ನಿಮ್ಮಂತಹ ಹಿರಿಯರ ಮಾರ್ಗದರ್ಶನ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ವಂದಿಸ್ತೇವೆ.
ಜೈ ಶ್ರೀರಾಮ್.